ನಾನು ಬರ್ತಿದ್ದೀನಿ ಚಿನ್ನ.
ನಮಸ್ಕಾರ ವೀಕ್ಷಕರೇ, Pratidhwani ನ್ಯೂಸ್ಗೆ ಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರ ಬಹುನಿರೀಕ್ಷಿತ ಡೆವಿಲ್ ಸಿನಿಮಾ ಇದೇ ಡಿಸೆಂಬರ್ ಹನ್ನೊಂದರಂದು ರಿಲೀಸ್ ಆಗುತ್ತಿದ್ದು, ಡೆವಿಲ್ ರಿಲೀಸ್ ಹಾಗೂ ಅದರ ಬಿಸಿನೆಸ್ ಬಗ್ಗೆ ಸಾಕಷ್ಟು ಮಂದಿ ಸಾಕಷ್ಟು ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಆದ್ರೆ ಈಗ ಅಡ್ವಾನ್ಸ್ ಟಿಕೆಟ್ ಬುಕಿಂಗ್ ಕೂಡ ಮೂಲಕ ಒಂದು ಲಕ್ಷಕ್ಕೂ ಅಧಿಕ ಟಿಕೆಟ್ ಸೋಲ್ಡ್ ಔಟ್ ಆಗಿದ್ದು, ದಾಖಲೆ ಮೊತ್ತಕ್ಕೆ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಮಾರಾಟವಾಗಿದೆ. ಎಷ್ಟು ಕೋಟಿ ಪ್ರೀ ರಿಲೀಸ್ ಬಿಸಿನೆಸ್ ಆಗಿದೆ ಅನ್ನೋ ಪ್ರಶ್ನೆಗೆ ಸಾಕಷ್ಟು ಉತ್ತರಗಳು ದೊರೆತಾ ಇರುವಂತದ್ದು. ದರ್ಶನ್ ಇಲ್ದಿದ್ರೇನೆ ಇಷ್ಟಾಗಿದೆ ಅಂದ್ರೆ ಅವರು ಇದ್ದಿದ್ರೆ ಎನ್ನೆಷ್ಟು ಆಗ್ತಿತ್ತು ಅನ್ನೋದರ ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತೀವಿ. ಡೆವಿಲ್ ಡೆವಿಲ್ ಡೆವಿಲ್, ಎಲ್ಲೆಲ್ಲೂ ಡೆವಿಲ್ ಹವಾ ಸಖತ್ ಜೋರಿದೆ. ಅತಿ ಹೆಚ್ಚು ಫ್ಯಾನ್ಸ್ ಫಾಲೋಯಿಂಗ್ ಹೊಂದಿರೋ ಕನ್ನಡದ ಸದ್ಯದ ಸೂಪರ್ ಸ್ಟಾರ್ ಆಗಿ ರಾರಾಜಿಸ್ತಿರೋ ಡಿ ಬಾಸ್ ದರ್ಶನ್ ಈ ಸಿನಿಮಾದಿಂದ ಮತ್ತೊಂದು ಸಾರ್ವಕಾಲಿಕ ದಾಖಲೆ ಬರೆಯುವ ಹಾದಿಯಲ್ಲಿದ್ದಾರೆ. ಎಸ್, ಟೀಸರ್, ಸಾಂಗ್ಸ್, ಟ್ರೈಲರ್ ಹಾಗೂ ಮೇಕಿಂಗ್ ನಿಂದ ನೋಡುಗರ ನಾಡಿ ಮಿಡಿತ ಹೆಚ್ಚಿಸಿರೋ ಡೆವಿಲ್ ಸಿನಿಮಾ ಇದೇ ಡಿಸೆಂಬರ್ ಹನ್ನೊಂದಕ್ಕೆ ತೆರೆಗೆ ಬರ್ತಿದೆ. ಶ್ರೀ ಜೈಮಾತಾ ಕಂಬೈನ್ಸ್ ಬ್ಯಾನರ್ ನಡಿ ಪ್ರಕಾಶ್ ವೀರ್ ನಿರ್ದೇಶಿಸಿ ನಿರ್ಮಿಸಿರೋ ಸಿನಿಮಾ ಡೆವಿಲ್ ಆಗಿದೆ. ಈ cinema out and out commercial entertainer ಆಗಿರಲಿದ್ದು, love, sentiment, emotion, action, political drama, dance ಹೀಗೆ ಎಲ್ಲ ಅಂಶಗಳಿಂದ ಡೆವಿಲ್ ಸಿನಿಮಾ ಕೂಡಿದೆ. ಇಷ್ಟೆಲ್ಲ ಇದ್ರೂ ದರ್ಶನ್ ಹೊರಗಿಲ್ಲ ಅನ್ನೋ ಒಂದೇ ಒಂದು ಕೊರಗಿನಿಂದ ಫ್ಯಾನ್ಸ್ ಕೊಂಚ ಬೇಸರದಲ್ಲಿದ್ದಾರೆ. ಹಾಗಂತ ಸೆಲೆಬ್ರೇಷನ್ಗೆ ಏನೂ ಕೊರತೆ ಆಗಿಲ್ಲ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ದರ್ಶನ್ ಫ್ಯಾನ್ಸ್ ಒಂದು ವಾರದಿಂದ ಸತತವಾಗಿ ಭರ್ಜರಿ ಪ್ರಮೋಷನ್ಸ್ ಮಾಡ್ತಿದ್ದಾರೆ. ಕೆಲವರು ದಚ್ಚು ಫೋಟೋಗಳನ್ನ ದೇವರುಗಳ ಮುಂದೆ ಇಟ್ಟು ಪೂಜೆ, ವಿಶೇಷ ಹೋಮ ಹವನ ಮಾಡಿಸಿದ್ರೆ, ಕೆಲವರು ಕುರಿಗಳನ್ನ ಕಡಿದು ಬಾಡೂಟ ಹಾಕಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ರೋಡ್ ಶೋ, ಕಟೌಟ್ಗೆ ಹಾಲಿನ ಅಭಿಷೇಕ, ಪಟಾಕಿ ಸಿಡಿಸೋದು, ತೆಂಗಿನಕಾಯಿ ಒಡೆಯೋದು, ಆರತಿ ಬೆಳಗುವುದರ ಮೂಲಕ ಅಭಿಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಆದ್ರೆ ಯಾರು ಎಷ್ಟೇ ಸೆಲೆಬ್ರೇಷನ್ ಮಾಡಿದ್ರೂ ಸಹ ದರ್ಶನ್ ಅನುಪಸ್ಥಿತಿ ಚಿತ್ರತಂಡಕ್ಕೂ ಜಾಸ್ತಿ ಕಾಡ್ತಿದೆ. ಅವರು ಹೊರಗೆ ಇದ್ದಿದ್ರೆ ಅದರ ಕಥೆ ಬೇರೆನೇ ಇರ್ತಿತ್ತು. ಕೆಲವರು ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಸೇಲ್ ಆಗಿಲ್ಲ, ಚಿತ್ರತಂಡ ದೊಡ್ಡ ಮೊತ್ತದ ಹಣವನ್ನ ಕೋಟ್ ಮಾಡ್ತಿದೆ ಅಂತೆಲ್ಲ ಸುದ್ದಿಗಳನ್ನ ಹರಡಿದ್ರು. ಆದ್ರೆ ಕೆವಿಎನ್ ಪ್ರೊಡಕ್ಷನ್ಸ್ ಮೂವತ್ತು ಕೋಟಿ ದಾಖಲೆ ಮೊತ್ತಕ್ಕೆ ಡೆವಿಲ್ ಡಿಸ್ಟ್ರಿಬ್ಯೂಷನ್ಸ್ ರೈಟ್ ಖರೀದಿಸಿದೆ ಎನ್ನಲಾಗ್ತಿದೆ. ಮೇಲ್ನೋಟಕ್ಕೆ ಕೆವಿಎನ್ ಸಹಕಾರದಿಂದ ಸ್ವತಃ ಪ್ರಕಾಶ್ ವೀರ್ ಅವರೇ ತಮ್ಮ ಜೈಮಾತಾ ಕಂಬೈನ್ಸ್ ಬ್ಯಾನರ್ ನಡಿ ವಿತರಿಸುತ್ತಿದ್ದಾರೆ ಅನ್ನೋ ಟಾಕ್ ಕೂಡ ಇದೆ. ಟ್ರೈಲರ್ ನಲ್ಲಿರೋ ದಮ್, ಮೇಕಿಂಗ್ ನಲ್ಲಿರೋ ರಿದಮ್ ಹಾಗೂ ಟೆಕ್ನಿಕಲ್ಲಿ ಸಿನಿಮಾ ಸಖತ್ ಸೌಂಡಿಂಗ್ ಆಗಿರೋದ್ರಿಂದ ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಮೂವತ್ತು ಕೋಟಿಗೆ ಸೇಲ್ ಆಗಿದೆ ಅನ್ನೋದು ಖುಷಿಯ ವಿಚಾರ. ಇದರ ಹೊರತಾಗಿ ಡೆವಿಲ್ ಮುಂಗಡ ಆನ್ಲೈನ್ ಟಿಕೆಟ್ ಬುಕಿಂಗ್ ನಿಂದ ಬರೋಬ್ಬರಿ ಒಂದು ಲಕ್ಷ ಟಿಕೆಟ್ಸ್ ಮಾರಾಟವಾಗಿವೆ. ಇದು ನಿಜಕ್ಕೂ ಬಹುದೊಡ್ಡ ದಾಖಲೆಯೇ ಸರಿ. ಯಾಕಂದ್ರೆ ದರ್ಶನ್ ಡೆವಿಲ್ ಸಿನಿಮಾದ ಒಂದು ಲಕ್ಷ ಟಿಕೆಟ್ಸ್ ಸೋಲ್ಡ್ ಔಟ್ ಆಗಿರೋದು ಬರೀ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಿಂದ. ಇನ್ನು ಮಲ್ಟಿಪ್ಲೆಕ್ಸ್ಗಳಲ್ಲಿ ಡೆವಿಲ್ ಟಿಕೆಟ್ಸ್ ಬಿಟ್ಟಿಲ್ಲ.
ಅಡ್ವಾನ್ಸ್ ಬುಕ್ ಮಾಡ್ಕೊಳ್ಳೋರು ಮಲ್ಟಿಪ್ಲೆಕ್ಸ್ಗಾಗಿ ಕಾಯ್ತಾ ಕೂತಿದ್ದಾರೆ. ಪರ್ಸೆಂಟೇಜ್ ವಿಚಾರ ಡಿಸ್ಟ್ರಿಬ್ಯೂಟರ್ ಹಾಗೂ ಮಲ್ಟಿಪ್ಲೆಕ್ಸ್ ಮಾಲೀಕರ ನಡುವೆ ಹಗ್ಗ ಜಗ್ಗಾಟ ನಡೆಯುತ್ತಿದ್ದು, ಸದ್ಯದಲ್ಲೇ ಪಿವಿಆರ್, ಐನಾಕ್ಸ್ಗಳಲ್ಲೂ ಮುಂಗಡ ಟಿಕೆಟ್ ಬುಕಿಂಗ್ಗೆ ಅವಕಾಶ ಸಿಗಲಿದೆ. ಡಿಸೆಂಬರ್ ಹನ್ನೊಂದರ ಮುಂಜಾನೆ ಆರು ಮೂವತ್ತರಿಂದಲೇ ಫ್ಯಾನ್ಸ್ ಶೋ ಕಮೆನ್ಸ್ ಆಗಲಿದ್ದು, ಒಂದು ಲಕ್ಷ ಟಿಕೆಟ್ ಮಾರಾಟ ಮಾಡೋ ಮೂಲಕ ಕೋಟಿ ಕೋಟಿ ಲೂಟಿ ಮಾಡಿ ಆಗಿದೆ ಡೆವಿಲ್. ಇನ್ನು ಸರಿಗಮಗೆ ಡೆವಿಲ್ ಆಡಿಯೋ ರೈಟ್ಸ್ ದಾಖಲೆ ಮೊತ್ತಕ್ಕೆ ಸೇಲ್ ಆಗ್ತಿರೋದು ಗೊತ್ತೇ ಇದೆ. ಸ್ಯಾಟಲೈಟ್ ಹಾಗೂ ಒಟಿಟಿ ಹಕ್ಕುಗಳು ಪ್ರತಿಷ್ಠಿತ ಕಂಪನಿಗಳ ಜೊತೆ ಮಾತುಕತೆ ನಡೆಯುತ್ತಿದ್ದು, ಸದ್ಯದಲ್ಲೇ ಅದರ ಮಾಹಿತಿ ಶ್ರೀ ಜೈಮಾತಾ ಕಂಬೈನ್ಸ್ ಮೂಲಕವೇ ಹೊರಬೀಳಲಿದೆ. ಮೂಲಗಳ ಪ್ರಕಾರ ಡೆವಿಲ್ ಸಿನಿಮಾ ನಿರ್ಮಾಪಕರು ಈಗಾಗಲೇ ಪ್ರೀ ರಿಲೀಸ್ ಬಿಸಿನೆಸ್ ಸೇಫ್ ಆಗಿದ್ದಾರೆ. ಬರೀ ಸೇಫ್ ಆಗಿಲ್ಲ, ಆಲ್ರೆಡಿ ಲಾಭದಲ್ಲಿದ್ದಾರಂತೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಅಂತೆ ಕಂತೆಗಳ ಬಗ್ಗೆ ಜನ ಜಾಸ್ತಿ ತಲೆ ಕೆಡಿಸಿಕೊಳ್ಳಬೇಕಿಲ್ಲ. So get ready to welcome the Devil. ಇದೇ ಡಿಸೆಂಬರ್ ಹನ್ನೊಂದಕ್ಕೆ ನಿಮ್ಮ ಚಿತ್ರಮಂದಿರದಲ್ಲಿ ಮಿಸ್ ಮಾಡದೆ ಡೆವಿಲ್ ಚಿತ್ರವನ್ನ ನೋಡಿ ಕಣ್ತುಂಬಿಕೊಳ್ಳಿ.
ನಾನು ಬರ್ತಿದ್ದೀನಿ ಚಿನ್ನ.